ಎಲ್ಲರಿಗೂ ನನ್ನ ನಮಸ್ಕಾರಗಳು. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಮತ್ತೊಮ್ಮೆ ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಒಂಬತ್ತು ದಿನ ಒಂಬತ್ತು ಬಣ್ಣ ನವರಾತ್ರಿಯ ಬಗ್ಗೆ ಒಂದಿಷ್ಟು ಮಾಹಿತಿ ತಿಳಿದುಕೊಳ್ಳೋಣ. ಒಂಬತ್ತು ದಿನ ಒಂಬತ್ತು ಬಣ್ಣ ನವರಾತ್ರಿ ಹಿಂದೂಗಳ ಪವಿತ್ರ ಆಚರಣೆಗಳಲ್ಲಿ ಒಂದು. ದುಷ್ಟರನ್ನು ಶಿಕ್ಷಿಸಿ ಶಿಷ್ಟರನ್ನು ರಕ್ಷಿಸುವುದು ಈ ಹಬ್ಬದ ಆಚರಣೆಯ ಸಂಕೇತವಾಗಿದೆ. ಹಿಂದೂ ಧರ್ಮದ ಕ್ಯಾಲೆಂಡರ್ ಪ್ರಕಾರ ಒಂಬತ್ತು ಪವಿ ಪವಿತ್ರ ದಿನಗಳ ಈ ಹಬ್ಬವನ್ನು ಆಚರಣೆ ಮಾಡಲಾಗುತ್ತದೆ. ಮತ್ತೊಂದು ವಿಶೇಷ ಏನೆಂದರೆ ಈ ಒಂಬತ್ತು ದಿನಗಳಲ್ಲಿ ಒಂಬತ್ತು ವಿಶೇಷ ಬಣ್ಣಗಳನ್ನು ಧರಿಸಲಾಗುತ್ತದೆ. ಏನಿದರ ವಿಶೇಷ ಎಂದು ನೋಡೋಣ ಬನ್ನಿ. ಹಾಗಾದರೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಸೆಟ್ ಮಾಡ್ಕೊಳ್ಳಿ. ನಾವು ಹಾಕಿರೋ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ಪೂರ್ತಿ ವಿಡಿಯೋ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಈ ಹಬ್ಬವು ದುರ್ಗಾದೇವಿಯ ಒಂಬತ್ತು ಅವತಾರಗಳನ್ನು ಪ್ರತಿನಿಧಿಸುತ್ತದೆ ಮತ್ತು ಪ್ರತಿದಿನವೂ ಒಂದೊಂದು ಮಹತ್ವವನ್ನು ಹೊಂದಿದೆ. ಅದು ದುಷ್ಟಶಕ್ತಿಯ ಮೇಲೆ ದೇವಿಯ ವಿಜಯದ ಪ್ರತೀಕವಾಗಿದೆ. ಹಬ್ಬ ಹಬ್ಬ ಪ್ರತಿದಿನವೂ ಮಂಗಳಕರವಾದ ಬಣ್ಣವನ್ನು ಹಬ್ಬದ ದಿನ ಪ್ರತಿದಿನವೂ ಮಂಗಳಕರವಾದ ಬಣ್ಣವನ್ನು ಧರಿಸಲಾಗುತ್ತದೆ. ಇವುಗಳನ್ನು ದೇವಿಯ ಒಂಬತ್ತು ಅವತಾರಗಳಿಗೆ ಸಮರ್ಪಿಸಲಾಗಿದೆ. ದೇವಿಗೆ ಅನುಗುಣವಾಗಿ ಬಣ್ಣವನ್ನು ಧರಿಸುವುದರಿಂದ ಹಬ್ಬವನ್ನು ಮತ್ತಷ್ಟು ವಿಶೇಷವಾಗಿ ಆಚರಿಸಲಾಗುತ್ತದೆ. ಹಾಗಾದರೆ ಒಂಬತ್ತು ದಿನಗಳು ಒಂಬತ್ತು ವಿಶೇಷ ಬಣ್ಣಗಳನ್ನು ಧರಿಸುವ ಹಿಂದಿನ ಉದ್ದೇಶ ಏನು, ಹಾಗೆ ಯಾವ ಯಾವ ದಿನ ಯಾವ ಯಾವ ಬಣ್ಣ ಧರಿಸಬೇಕಾಗುತ್ತದೆ ಎಂದು ತಿಳಿದುಕೊಳ್ಳೋಣ. ಯಾವ ಯಾವ ದಿನ ಯಾವ ದೇವಿಯ ಪೂಜೆ ಮಾಡಬಹುದು, ಯಾವ ದೇವಿಯ ಪೂಜೆ ಮಾಡಬೇಕಾಗುತ್ತದೆ ಎಂದು ತಿಳಿದುಕೊಳ್ಳೋಣ. ಈ ಒಂಬತ್ತು ಬಣ್ಣಗಳು ವರ್ಷ ವರ್ಷವೂ ಬದಲಾಗುತ್ತಿರುತ್ತದೆ. ಹೌದು, ಒಂಬತ್ತು ಬಣ್ಣವು ಅದೇ ಇರುತ್ತದೆ. ಆ ಬಣ್ಣಗಳನ್ನು ಯಾವ ಯಾವ ದಿನ ಹಾಕೋಬೇಕು ಅನ್ನೋದು ಬದಲಾಗುತ್ತದೆ. ಕಳೆದ ವರ್ಷ ನಾವು ಹಳದಿ ಬಣ್ಣ ಧರಿಸಿದ್ದರೆ ಈ ಸಲ ಬೇರೆ ಬಣ್ಣ ಇರುತ್ತದೆ. ಅದು ವಾರದ ಮೇಲೆ ಡಿಪೆಂಡ್ ಆಗಿರುತ್ತದೆ. ವಾರದ ಮೇಲೆ ಬಣ್ಣಗಳು ಚೇಂಜ್ ಆಗ್ತಾ ಇರುತ್ತದೆ. ಹಾಗಾದರೆ ಎರಡು ಸಾವಿರದ ಇಪ್ಪತ್ತೈದರ ಶರನ್ನವರಾತ್ರಿಯಲ್ಲಿ ಯಾವ ದಿನ ಯಾವ ಬಣ್ಣ ಧರಿಸಬೇಕು, ದುರ್ಗಾ ಮಾತೆಯ ಪೂಜೆ ಮಾಡಬೇಕು ಅನ್ನೋದಾದರೆ ನಾನು ನಿಮಗೆ ತಿಳಿಸಿಕೊಡ್ತೇನೆ. ಶರನ್ನವರಾತ್ರಿ ಒಂಬತ್ತು ಪ್ಲಸ್ ಒಂದು ಹತ್ತು ದಿನಗಳ ಕಾಲ ನಡೆಯುತ್ತದೆ. ಈ ಸರಿ ಎರಡು ಸಾವಿರದ ಇಪ್ಪತ್ತೈದು ಒಂಬತ್ತು ಪ್ಲಸ್ ಹತ್ತು ದಿನಗಳ ಕಾಲ ನವರಾತ್ರಿ ಪೂಜೆ ಮಾಡುತ್ತೇವೆ. ನವರಾತ್ರಿ ಒಂದನೇ ನವರಾತ್ರಿಯ ಒಂದನೆಯ ದಿನ ಅಂದರೆ ಇಪ್ಪತ್ತೆರಡು ಸೆಪ್ಟೆಂಬರ್ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರ್ ಇಪ್ಪತ್ತೆರಡನೆಯ ಸೋಮವಾರ ಶೈಲಪುತ್ರಿಗೆ ಸಮರ್ಪಿಸಲಾಗಿದೆ. ಶೈಲಪುತ್ರಿ ಬಿಳಿ ಬಣ್ಣವನ್ನು ಧರಿಸಿ ಶೈಲಪುತ್ರಿ ಪೂಜೆ ಮಾಡಬೇಕಾದ್ರೆ ಬಿಳಿ ಧಣ್ ಬಣ್ಣವನ್ನು ಧರಿಸಬೇಕು. ಶೈಲಪುತ್ರಿ ಅಂದರೆ ಬೆಟ್ಟ, ಶೈಲ ಅಂದರೆ ಬೆಟ್ಟ, ಪುತ್ರಿ ಅಂದರೆ ಮಗಳು, ಬೆಟ್ಟದ ಮಗಳು, ಪರ್ವತರಾಜನ ಮಗಳು.
ದಕ್ಷ ಬ್ರಹ್ಮ ದಾಕ್ಷಾಯಿಣಿ ಸತ್ತು ಹೋದ ಮೇಲೆ ಪರಮೇಶ್ವರನ ಕೃಪೆಯಿಂದ ತಪಸ್ಸನ್ನು ಮಾಡಿ ಪಡೆಯುತ್ತಾನೆ ಪಾರ್ವತಿಯನ್ನು. ಮಕ್ಕಳಿಲ್ಲ ಒಲಿದ ಮಕ್ಕಳಿಲ್ಲದೆ ಒಲಿದವರು ಯಾರು? ಪರ್ವತರಾಜನ ಪುತ್ರಿ ಪಾರ್ವತಿ. ವತಿ ಅಂದರೆ ಶೌರ್ಯ ನಿಮಿತ್ತ, ಅಂದರೆ ಪಾ ಪರ್ವತನ ಮಗಳು ಪಾರ್ವತಿ. ಇಂಥ ಒಂದು ಪಾರ್ವತಿಯ ಕೃಪೆಯನ್ನು ತಾವೆಲ್ಲರೂ ಪಡೆಯಬೇಕೆಂದರೆ ಶೈಲಪುತ್ರಿಯನ್ನು ಸೋಮವಾರ ಬಿಳಿ ಬಣ್ಣ ಬಟ್ಟೆ ಧರಿಸಿ ಪೂಜೆ ಮಾಡಬೇಕಾಗುತ್ತದೆ. ಹಾಗೆ ಒಂಬತ್ತು ಗ್ರಹಗಳು ಒಂಬತ್ತು ದೇವಿಯರಿಗೆ ಒಂದೊಂದು ದಿವಸ ಒಂದೊಂದು ದಿವಸ ಒಂದೊಂದು ದೇವಿಯರನ್ನು ಪೂಜೆ ಮಾಡಬೇಕಾಗುತ್ತದೆ. ರವಿ ದೋಷ ಪರಿಹಾರವನ್ನು ಸಾಕ್ಷಾತ್ ಶೈಲಪುತ್ರಿ ಮಾಡುತ್ತಾಳೆ ಎಂದು ಹೇಳಲಾಗುತ್ತದೆ. ಇವಳಿಗೆ ಪೊಂಗಲ್ ತುಪ್ಪದಲ್ಲಿಯೇ ನೀರು ಸೇರಿಸದೆ ಅನ್ನವನ್ನು ಹುರಿದು ಕಾಳು ಮೆಣಸು, ರುದ್ರಾಕ್ಷಿ, ಅನ್ನದಲ್ಲೇ ನೀರು ಸೇರಿಸದೆ ತುಪ್ಪವನ್ನು ಹಾಕಿ ಜೀರಿಗೆ ಸೇರಿಸಿ ಅನ್ನ ಅಂದರೆ ಪಾರ್ವತಿ. ಗಂಡ ಹೆಂಡತಿಯರ ಸಮ್ಮಿಲನವೇ ಪೊಂಗಲ್. ಅಂದರೆ ಹಳದಿ ಹೂಗಳನ್ನು ಇವಳಿಗೆ ನೈವೇದ್ಯ ಅಂದರೆ ಹೂಗಳಿಗೆ ಹೂಗಳಿಂದ ಅಲಂಕಾರ ಮಾಡಬೇಕು. ಶಾವಂತಿಗೆ, ಆರೆಂಜ್ ಕಲರ್ ಹೂಗಳನ್ನು ಇವಳಿಗೆ ಸಮರ್ಪಿಸಬೇಕು. ಹಾಗೆ ಲಲಿತ ಸಹಸ್ರನಾಮ ದೇವಿ, ಖಡ್ಗಮಾಲ ಇವಳಿಗೆ ಬಹುಪ್ರಿಯ ಆಗಿರ್ತದೆ. ಮಾವಿನ ಎಲೆಗಳಿಂದ ತೋರಣ ಮಾಡಿ, ಹುಳಿ ಎಲೆಗಳು ಅಂದರೆ ಇವಳಿಗೆ ತುಂಬ ಇಷ್ಟ. ಕುಂಕುಮಾರ್ಚನೆ ಮಾಡಬಹುದು. ಬಟ್ಟಲು ಅಡಿಕೆ ಇಟ್ಟು ಇಲ್ಲವೇ ಅರಿಶಿಣದ ಕೊಂಬು ಇಟ್ಟು ಅರಿಶಿಣ ಕುಂಕುಮಕ್ಕೆ ಮುತ್ತೈದೆಯರನ್ನು ಕರೆದು ಪೂಜೆ ಮಾಡಿದರೆ ಸಾಕು, ಶೈಲಪುತ್ರಿ ಸಂತುಷ್ಟಳಾಗುತ್ತಾಳೆ ಎಂದು ಹೇಳಲಾಗುತ್ತದೆ. ಸೆಪ್ಟೆಂಬರ್ ಇಪ್ಪತ್ತ್ಮೂರನೆಯ ತಾರೀಕು ಮಂಗಳವಾರ ಕೆಂಪು ಬಣ್ಣವನ್ನು ಧರಿಸಿ ಬ್ರಹ್ಮಚಾರಿಣಿ ದೇವಿ ಬೆಲ್ಲದಲ್ಲಿ ಮಾಡಿರುವ ಪ್ರಸಾದ ಅಥವಾ ಅವಳಿಗೆ ತುಂಬ ಇಷ್ಟ ಆಗುತ್ತದೆ. ಬೆಲ್ಲದ ಪ್ರಸಾದವನ್ನು ಮಾಡಿದರೆ ಅವಳಿಗೆ ಇಷ್ಟ ಆಗುತ್ತೆ ಅಂತ ಹೇಳಲಾಗುತ್ತದೆ. ಹಾಗೆ ಸೆಪ್ಟೆಂಬರ್ ಇಪ್ಪತ್ತ್ಮೂರು ಕೆಂಪು ಬಣ್ಣವನ್ನು ಧರಿಸಿ ಬ್ರಹ್ಮಚಾರಿಣಿ ದೇವಿಗೆ ಪೂಜೆ ಮಾಡಬೇಕಾಗುತ್ತದೆ. ಮೂರನೆಯ ದಿನ ಸೆಪ್ಟೆಂಬರ್ ಇಪ್ಪತ್ತ್ನಾಲ್ಕು ಕಡು ನೀಲಿ ಬಣ್ಣ ಬಟ್ಟೆ ಧರಿಸಿ ಚಂದ್ರಘಂಟಾ ದೇವಿಗೆ ಪೂಜೆ ಮಾಡಬೇಕಾಗುತ್ತದೆ. ಅವಳಿಗೆ ಇಷ್ಟವಾದ ಬಟ್ಟೆ ಕಡು ನೀಲಿ. ಹಾಗೆ ಹಾಲಿನಿಂದ ಪ್ರಸಾದ ಮಾಡಿ ಅವಳಿಗೆ ನೈವೇದ್ಯ ಮಾಡಬಹುದು. ನಾಲ್ಕನೆಯ ದಿವಸ ಇಪ್ಪತ್ತೈದಕ್ಕೆ ಹಳದಿ ಬಣ್ಣವನ್ನು ಧರಿಸಬೇಕಾಗುತ್ತದೆ. ಕೂಷ್ಮಾಂಡ ದೇವಿಗೆ ಈ ಪೂಜೆ ಮಾಡಬೇಕಾಗುತ್ತದೆ ಇಪ್ಪತ್ತೈದನೆಯ ತಾರೀಕು. ನವರಾತ್ರಿಯ ಐದನೆಯ ದಿನ ಇಪ್ಪತ್ತಾರನೇ ತಾರೀಕು ಹಸಿರು ಬಣ್ಣದ ಬಟ್ಟೆ ಧರಿಸಬೇಕು. ಸ್ಕಂದ ಮಾತೆಗೆ ಹಸಿರು ಬಣ್ಣವಂದರೆ ಪ್ರಿಯ ಆಗಿರುತ್ತದೆ. ಹಾಗಾಗಿ ಬಾಳೆಹಣ್ಣಿನಿಂದ ಪ್ರಸಾದ ಮಾಡಬಹುದು ಇವಳಿಗೆ. ನವರಾತ್ರಿಯ ಐದನೆಯ ದಿನ ಸ್ಕಂದ ಮಾತೆಯನ್ನು ಪೂಜೆ ಮಾಡಲಾಗುತ್ತದೆ.
ಇನ್ನು ನವರಾತ್ರಿಯ ಆರನೆಯ ದಿವಸ ಇಪ್ಪತ್ತೇಳನೇ ತಾರೀಕು ಬೂದು ಬಣ್ಣದ ಬಟ್ಟೆ ಧರಿಸಬೇಕು. ಕಾತ್ಯಾಯಿನಿ ದೇವಿ ಪೂಜೆ ಮಾಡಬೇಕು. ಇವಳಿಗೆ ಜೇನುತುಪ್ಪ, ಬಾಳೆಹಣ್ಣಿನ ನೈವೇದ್ಯ ಅಂದರೆ ಇಷ್ಟ ಆಗುತ್ತದೆ. ಹಾಗೆ ನವರಾತ್ರಿ ಏಳನೆಯ ದಿನ ಇಪ್ಪತ್ತೆಂಟನೆಯ ತಾರೀಕು ಕಿತ್ತಳೆ ಬಣ್ಣದ, ಅಂದರೆ ಕೇಸರಿ ಬಣ್ಣ, ಕಿತ್ತಳೆ ಬಣ್ಣ ಆಗ್ಬೋದು, ಈ ಬಣ್ಣದ ಬಟ್ಟೆ ಧರಿಸಿ ಕಾಳರಾತ್ರಿ ದೇವಿ ಪೂಜೆ ಮಾಡಬೇಕಾಗುತ್ತದೆ. ಕಾಳರಾತ್ರಿ ದೇವಿ ಶಕ್ತಿ ಹಾಗೂ ಉತ್ಸಾಹವನ್ನು ಸೂಚಿಸುತ್ತದೆ. ಇಪ್ಪತ್ತೊಂಬತ್ತನೇ ತಾರೀಕು ಎಂಟನೆಯ ದಿನ ನವಿಲು ಹಸಿರು ಬಣ್ಣದ ಬಟ್ಟೆ ಧರಿಸಬೇಕು. ಅಂದರೆ ರಾಮ ಗ್ರೀನ್ ಈ ರೀತಿ ಕಲರ್ ಇರ್ತದೆ. ಗೌರಿ ದೇವಿ ಪೂಜೆ ಮಾಡಬೇಕಾಗುತ್ತದೆ. ಗೌರಿ ದೇವಿ ಅನುಗ್ರಹ ಶುದ್ಧತೆಯ ಸಂಕೇತವನ್ನು ಸೂಚಿಸುತ್ತದೆ. ಹಾಗೆ ಒಂಬತ್ತನೆಯ ದಿನ ಮೂವತ್ತನೇ ತಾರೀಕು ಗುಲಾಬಿ ಬಣ್ಣದ ಬಟ್ಟೆ ಧರಿಸಬೇಕು. ಸಿದ್ಧಿದಾತ್ರಿ ದೇವಿ ಪೂಜೆ ಮಾಡಬೇಕು. ಒಂಬತ್ತನೇ ತಾರೀ ಒಂಬತ್ತನೆಯ ದಿನ ಮೂವತ್ತನೇ ತಾರೀಕು ಸಿದ್ಧಿದಾತ್ರಿ ದೇವಿಯನ್ನು ಪೂಜೆ ಮಾಡಬೇಕಾಗುತ್ತದೆ, ಗುಲಾಬಿ ಬಣ್ಣ ಬಣ್ಣದ ಬಟ್ಟೆ ಧರಿಸಿ. ಹಾಗೆ ಇವಳು ಬುದ್ಧಿವಂತಿಕೆ ಹಾಗೂ ಪ್ರೀತಿಯನ್ನು ಸೂಚಿಸುತ್ತಾಳೆ. ನವರಾತ್ರಿ ಹತ್ತನೆಯ ದಿನ ವಿಜಯದಶಮಿ, ಅಕ್ಟೋಬರ್ ಒಂದನೇ ತಾರೀಕು ನೇರಳೆ ಬಣ್ಣದ ಬಟ್ಟೆ ಧರಿಸಬೇಕು. ನವರಾತ್ರಿಯ ಹತ್ತನೇ ದಿನ ವಿಜಯದಶಮಿ ಆಗಿರೋದ್ರಿಂದ ಅಕ್ಟೋಬರ್ ಒಂದನೇ ತಾರೀಕು ನೇರಳೆ ಬಣ್ಣ ನೇರಳೆ ಬಣ್ಣ ಇರುವ ಬಟ್ಟೆಯನ್ನು ಧರಿಸಿ ತಾಯಿ ದುರ್ಗಾಮಾತೆಯ ಪೂಜೆಯನ್ನು ಮಾಡಬೇಕಾಗುತ್ತದೆ. ಹೀಗಿತ್ತು ಅಂದರೆ ನಾನು ಹೇಳಿ ಇರುವ ಪ್ರಕಾರ ಬಣ್ಣಗಳು ಯಾವ ಯಾವ ದಿವಸ ಯಾವ ದೇವಿಯ ಪೂಜೆ ಮಾಡಬೇಕು, ಯಾವ ಬಣ್ಣದ ಬಟ್ಟೆ ಧರಿಸಬೇಕು ಅನ್ನುವುದಾಗಿತ್ತು ಈ ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಕಮೆಂಟ್ ಮುಖಾಂತರ ನಿಮ್ಮ ಅಭಿಪ್ರಾಯ ತಿಳಿಸಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿದ ಎಲ್ರಿಗೂ ಧನ್ಯವಾದಗಳು.